ಹರೇ ಕೃಷ್ಣ. ದ್ವಿಭ್ವಾಧ್ಯಾಯತನಾಧಿಕರಣ ಇಪ್ಪತ್ತನೇ ಅಧಿಕರಣ ಮುಂದುವರೆದಿದೆ. ದ್ವಿಭ್ಯಾದಾಧಿಕರಣ ದುಭ್ಯಾಧ್ಯಾಯತನ ಅಂದರೆ ಅಂತರಿಕ್ಷ, ಸ್ವರ್ಗ, ಭೂಮಿ ಮೊದಲಾದ ಎಲ್ಲ ಸ್ಥಾನಗಳಿಗೂ ವಸ್ತುಗಳಿಗೂ ಆಶ್ರಯನಾದವನು ವಿಷ್ಣುವೇ, ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಬ್ರಹ್ಮ, ವಾಯು, ರುದ್ರಾದಿಗಳಿಗೆ ಅದು ಕೂಡುವುದಿಲ್ಲ. ಅವರು ಈ ಒಂದು ದುಭ್ಯಾದಾಯತನವನ್ನು ಹೊಂದಲು ಸಾಧ್ಯವಿಲ್ಲ. ಆತ್ಮಶಬ್ದವಾಚ್ಯನು ವಿಷ್ಣುವೇ ಆಗಿದ್ದಾನೆ. ಈ ಅಧಿಕರಣದಲ್ಲಿ ಒಟ್ಟು ಏಳು ಸೂತ್ರಗಳಿವೆ, ಎಪ್ ಅರವತ್ನಾಲ್ಕರಿಂದ ಎಪ್ಪತ್ತು. ಈಗಾಗಲೇ ನಾವು ಮೊದಲ ಎರಡು ಸೂತ್ರಗಳ ಅಧ್ಯಯನವನ್ನು ಮಾಡಿದ್ದೇವೆ. ಈಗ ಮುಂದಿನ ಸೂತ್ರಗಳ ಅಧ್ಯಯನವನ್ನು ಮಾಡುತ್ತಾ ಸಾಗುವ. ಯುಕ್ತ್ಯಾದಿಗಳಿಂದ ಇತರರಿಗೂ ದುಭ್ಯಾದಾಯತನತೆ ಸಾಧಿಸಬಹುದಲ್ಲವೇ ಎಂದು ಸೂತ್ರಕಾರರು ಹೇಳ್ತಾರೆ. ಮಾಡ್ಬೋದೇನೋ ಅಂತ ಅದಕ್ಕೆ ಡೌಟ್ ಅದಲ್ಲ, ಅದನ್ನು ಹೇಳ್ತಾರೆ. ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಓಂ ನಾನುಮಾನ ಮತಶಬ್ದಾತ್ ಓಂ ಅರವತ್ತಾರನೆಯ ಸೂತ್ರ ನಾನುಮಾನಂ. ಶೈವಾದಿ ಅನುಮಾನ ಕಲ್ಪನೆಗಳಿಂದ ಪ್ರಧಾನವಾಗಲಿ ರುದ್ರನಾಗಲಿ ದುಭ್ಯಾಧ್ಯಾಯತನವಾಗಿರುವುದಿಲ್ಲ. ಅತಶಬ್ದಾತ್ ಅತಶಬ್ದಾತ್ ಅವರಲ್ಲಿ ಸಲ್ಲುವ ಗುಣವಾಚಕ ಶಬ್ದಗಳು ಶ್ರುತಿಯಲ್ಲಿ ಇಲ್ಲದೆ ಇರುವುದರಿಂದ. ಅನುಮಾನ ಮೂಲಕ ಪ್ರಾಮಾಣ್ಯವುಳ್ಳ ಪ್ರಾಶುಪತಾದಿ ಆಗಮಗಳಲ್ಲಿ ಹೇಳಲಾದ ರುದ್ರ ಮತ್ತು ಪ್ರಧಾನ ಇತ್ಯಾದಿಗಳು ಅಂತರಿಕ್ಷ, ಭೂಲೋಕ ಮುಂತಾದ ಲೋಕಗಳಿಗೆ ಆಧಾರವಲ್ಲ. ಏಕೆಂದರೆ ರುದ್ರ ಮತ್ತು ಪ್ರಧಾನ ಇತ್ಯಾದಿಗಳಿಗೆ ಸಂಬಂಧಿಸಿದ ಭಸ್ಮಧರ, ತ್ರಿಗುಣತ್ವಾದಿ ಶಬ್ದಗಳು ಈ ಪ್ರಕರಣದಲ್ಲಿ ಉಲ್ಲೇಖವಿಲ್ಲ. ಭಸ್ಮಧರ, ತ್ರಿಗುಣತ್ವ ಇತ್ಯಾದಿ ಇಂಪಾರ್ಟೆಂಟ್ ಏನು ಶಬ್ದಗಳವಲ್ಲ ಆ ರುದ್ರಾದಿಗಳಿಗೆ ಸಂಬಂಧಪಟ್ಟಂತೂ ಆ ಶಬ್ದಗಳು ಇಲ್ಲಿ ಇಲ್ಲವೇ ಇಲ್ಲ, ಈ ಒಂದು ಸಿಲೆಬಸ್ನಲ್ಲಿ ಇಲ್ಲವೇ ಇಲ್ಲ. ಆದ್ದರಿಂದ ರುದ್ರಾದಿಗಳು ಮತ್ತು ಪ್ರಕೃತಿ, ಪ್ರಧಾನ ಪ್ರಕೃತಿ ಅವುಗಳಿಗೆ ಇದು ಏನಂದರೆ ಈ ಒಂದು ವಿಶೇಷಣ ಇಲ್ಲ. ನ ಅನುಮಾನಾತ್ಮಕ ಆಗಮ ಪರಿಕಲ್ಪಿತ ರುದ್ರ ಅತ್ರ ವಾಚ್ಯ ಭಸ್ಮಧರ ಉಗ್ರತ್ವಾದಿ ತಚ್ಛಬ್ದ ಭಾವಾತ್. ಸೋಂತಕಃ ಸ ರುದ್ರಃ ಸ ಪ್ರಾಣಭೃತ್ ಸ ಪ್ರಾಣನಾಯಕಃ ಸ ಈಶೋ ಯೋ ಹರಿಃ ಯೋನಂತಃ ಯೋ ವಿಷ್ಣುಃ ಯಃ ಪರೋ ವರಿಯಾನ್ ಇತ್ಯಾದಿನ ಪ್ರಾಣಗ್ರಂಥಿ ರುದ್ರತ್ವಾದೇಹೇ ವಿಷ್ಣೋರೇವ ಉಕ್ತತ್ವಾತ್. ಅನುಮಾನದ ಮೂಲಕ ಪ್ರಮಾಣವುಳ್ಳ ಪಾಶುಪತ್ಯಾಗಮದಿಂದ ಸರ್ವಾಧಾರನೆಂದು ಕಲ್ಪಿಸಲ್ಪಟ್ಟ ರುದ್ರನು ಈ ಪ್ರಕರಣದಲ್ಲಿ ಪ್ರತಿಪಾದ್ಯನಲ್ಲ. ಈ ಪ್ರಕರಣದಲ್ಲಿ ಪ್ರತಿಪಾದ್ಯನಲ್ಲ. ಯಾಕಪ್ಪ ಅಂದರೆ ಯಾಕಂದರೆ ಭಸ್ಮನ ಭಸ್ ಭಸ್ಮಧರಾದಿ ಭಸ್ಮಧರಾದಿ ಅಂದರೆ ಏನಪ್ಪ? ಭಸ್ಮಧರಾದಿ ಅಂದರೆ ಏನಂದರೆ ಭಸ್ಮಧಾರಣೆ ನಾಮ ಮತ್ತು ಆತನ ಉಗ್ರತ್ವಾದಿ ಧರ್ಮವು ಉಗ್ರತ್ವಾದಿ ಧರ್ಮವು ಉಗ್ರತ್ವಾದಿ ಧರ್ಮವು ಇಲ್ಲಿ ಇರುವುದಿಲ್ಲ. ಆದ್ದರಿಂದ ಏನಾಗ್ತದೋ ಏನಾಗ್ತದೆ ಆದ್ದರಿಂದ ಅವನನ್ನು ಇಲ್ಲಿ ನಾವು ಸರ್ವಶ್ರೇಷ್ಠ, ಆ ಒಂದು ತತ್ವವುಳ್ಳವನು, ಸತ್ವವುಳ್ಳವನು ಅಂತ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲದೆ ಯಾರು ಹರಿ, ಅನಂತ, ವಿಷ್ಣು ಮತ್ತು ಸರ್ವೋತ್ತಮನೆಂದು ಪ್ರಸಿದ್ಧನೋ ಅವನೇ ಅಂತಕ, ಸಂಹಾರಕರ್ತ, ರುದ್ರ, ಪ್ರಾಣಾಧಾರ, ಪ್ರಾಣನಾಮಕ, ಈಶಾ, ಸರ್ವನಿಯಾಮಕ ಅಂತ ಹೇಳಲಾಗಿದೆ. ಇವೇ ಮೊದಲಾದ ಪ್ರಮಾಣ ವಾಕ್ಯಗಳಿಂದ ಪ್ರಾಣಗ್ರಂಥಿತ್ವ, ಪ್ರಾಣಗ್ರಂಥಿತ್ವ ಅಂದ್ರೆ ಪ್ರಾಣಾಧಾರಕತೆ, ರುದ್ರತ್ವ, ರುದ್ರಾಧಿಪದ ವಾಚ್ಯತೆ ಮೊದಲಾದ ರುದ್ರಧರ್ಮಗಳನ್ನು ಪರಬ್ರಹ್ಮನಾದ ವಿಷ್ಣುವಿಗೆ ಹೇಳಿದೆ. ರುದ್ರದೇವರಿಗೆ ಏನು ಕೆಲವೊಂದು ಧರ್ಮಗಳಿವೆ ಅಲ್ಲ, ಅವೆಲ್ಲ ಧರ್ಮಗಳು ಪರಬ್ರಹ್ಮನಲ್ಲಿಯೇ ಇವೆ. ಪರಬ್ರಹ್ಮನು ಕೊಟ್ಟಂಥ ಧರ್ಮಗಳು ರುದ್ರನಲ್ಲಿ. ಆದ್ದರಿಂದ ಏನಪ್ಪ ಅಂದ್ರೆ ಪರ್ ಆ ಪರಬ್ರಹ್ಮನೇ ಇವನ್ನೆಲ್ಲವನ್ನು ಕಂಟ್ರೋಲ್ ಮಾಡ್ತಕ್ಕಂಥವನು. ಎಲ್ಲ ಕಡೆ ಇರತಕ್ಕಂಥದ್ದು ಸರ್ವ ಆಧಾರಕತೆಯು ಎಲ್ಲ ಕಡೆ ವ್ಯಾಪಿಸಿರೋದು ಪರಬ್ರಹ್ಮನ ಧರ್ಮ. ಬ್ರಹ್ಮಾಂಡೇಚ, ಬ್ರಹ್ಮಾಂಡ ಪುರಾಣದಲ್ಲಿ ಹೇಳ್ತಾರೆ, ರುಜಂ ದ್ರಾವಯತೆ ಯಸ್ಮಾತ್ ಇತ್ಯಾದಿ. ಬ್ರಹ್ಮಾಂಡ ಪುರಾಣದಲ್ಲಿ ಹೀಗೆ ಹೇಳಿದೆ, ಜನಾರ್ದನನು ರೋಗಗಳನ್ನು ಭವರೋಗಗಳನ್ನು ಹೊಡೆದೋಡಿಸುವುದರಿಂದ ರುದ್ರನೆಂದು ಕರೆಯಲ್ಪಡುತ್ತಾನೆ. ಜನಾರ್ದನ ಏನು ಮಾಡ್ತಾನೆ? ರೋಗಗಳನ್ನು ಹೊಡೆದೋಡಿಸ್ತಾನ ಅವನು. ಆದ್ದರಿಂದ ಅವನನ್ನು ರುದ್ರ ಅಂತ ಕರೀತಾರೆ. ಜನಾರ್ದನನು ಎಲ್ಲರನ್ನೂ ನಿಯಮನ ಮಾಡುವುದರಿಂದ ಅಥವಾ ಆಳುವುದರಿಂದ ಈಶಾನ ಆಗಿರೋನು. ಈಶಾನ ಅಂತ ಯಾಕೆ ಕರೀತಾರೆ ಅಂದರೆ ಎಲ್ಲರನ್ನು ನಿಯಮನ ಮಾಡ್ತಾನೆ, ಎಲ್ಲರನ್ನು ಆಳ್ತಾನೆ. ರುದ್ರ ಅಂತ ಯಾಕೆ ಕರೀತಾನೆ? ರೋಗಗಳನ್ನು, ಭವರೋಗಗಳನ್ನು ಹೊಡೆದೋಡಿಸ್ತಾನೆ, ಆದ್ದರಿಂದ ಅವನು ರುದ್ರ. ಜನಾರ್ದನನು ವಿಶೇಷವಾದ ಫಲದಾಯಕನು ಅಥವಾ ಬಹುಪ್ರಕಾರದಿಂದ ಮಾನ್ಯನೂ ಆಗಿರುವುದರಿಂದ ಮಹಾದೇವನೂ ಆಗಿದ್ದಾನೆ. ಅವನ ಮಹಾದೇವ ಅಂತ ಕುರಿತ ಕರೀತಾರೆ. ಸಂಸಾರ ಸಾಗರದಿಂದ ಮುಕ್ತರಾದ ಜೀವರು ಪರಮಸುಖವನ್ನು ಹೊಂದುವರಿಂದ ಪಿನಾಕರು ಎಂದು ಕರೆಯಲ್ಪಡುತ್ತಾರೆ. ನಾಕಂ ಪರಮಸುಖಂ ಪಿಬಂತಿ ಇತಿ. ಈ ಎಲ್ಲ ಮುಕ್ತರಿಗೆ ಆಧಾರನಾಥ ಪ್ರಯುಕ್ತ ಜನಾರ್ದನನು ವಿಷ್ಣು ಪಿನಾಕಿ ಎಂದೆನಿಸುವನು. ಹರಿಯು ಸುಖ ಸ್ವರೂಪನಾದ ಪ್ರಯುಕ್ತ ಶಿವ. ಸಂಸಾರದಲ್ಲಿ ಜೀವರ ಸುಖವನ್ನು ಸಂ ತಡೆ ಹಿಡಿಯುವುದರಿಂದ ರೋಧನಾಥ್ ಶರ್ವನು. ಸಂಸಾರದಲ್ಲಿ ಜೀವರಿಗೆ ಸುಖ ಪೂರ್ತಿ ಇರಂಗಿಲ್ಲ. ಸಾಧನೆಯನ್ನು ಮಾಡಿದ ಮೇಲೆ, ಮೋಕ್ಷವನ್ನು ಹೊಂದಿದ ಮೇಲೆ ಪೂರ್ಣ ಸುಖ ಅವರಿಗೆ. ಆದ್ದರಿಂದ ಅವನೇನಪ್ಪ ಅಂದ್ರೆ ಏನಂತಾರೆ, ಶರ್ವನು. ಚರ್ಮಮಯವಾದ ದೇಹವನ್ನು ದೀ ಜೀವಿಗಳಿಗೆ ದಯಪಾಲಿಸುವುದರಿಂದ ಹಾಗೂ ಜೀವಿಗಳ ಚರ್ಮಮಯವಾದ ದೇಹದಲ್ಲಿದ್ದು ಜೀವಿಗಳನ್ನು ಪ್ರೇರಿಸುವುದರಿಂದ ಕೃತ್ತಿವಾಸ. ನೋಡ್ರಿ, ಕೃತ್ತಿವಾಸ ಅಂದರೆ ರುದ್ರದೇವರು ಚರ್ಮವನ್ನು ಹೊದ್ಕೊಂಡ್ರಿಂದ ಅವನಿಗೆ ಕೃತ್ತಿವಾಸ ಅಂತಾರೆ. ಆದರೆ ಮುಖ್ಯವಾದ ಕೃತ್ತಿವಾಸ ಯಾರಂದರೆ ಪರಬ್ರಹ್ಮನಾದ ವಿಷ್ಣು. ಯಾಕಂದರೆ ಜೀವಿಗಳಿಗೆ ಚರ್ಮಮಯವಾದ ದೇಹವನ್ನು ದಯಪಾಲಿಸ್ತಾನೆ. ನಮಗೆಲ್ಲ ಚರ್ಮ ಇದೆ ನೋಡ್ರಿ ದೇಹಕ್ಕೆ. ಆ ಮತ್ತು ನಮ್ಮ ಚರ್ಮಮಯವಾದ ನಮ್ಮ ದೇಹದಲ್ಲಿ ಇದ್ದು ನಿಯಮನ ಮಾಡ್ತಾನೆ ಅವನು. ನಮ್ಮ ಹೃದಯ ಗುಹೆಯಲ್ಲಿದ್ದಾನೆ, ನಮ್ಮನ್ನು ಪ್ರೇರಣೆ ಮಾಡ್ತಾನೆ. ಆದ್ದರಿಂದ ಪರಮಾತ್ಮನು ಪರಬ್ರಹ್ಮನು ವಿಷ್ಣುವು ಕೃತ್ತಿವಾಸ ಅನಿಸಿಕೊಳ್ಳುತ್ತಾನೆ. ಜಗತ್ತನ್ನು ಸೃಷ್ಟಿಕಾಲದಲ್ಲಿ ತನ್ನ ಉದರದಿಂದ ಹೊರಗೆ ಹಾಕುವುದರಿಂದ ವಿರೇಚನ.
ಹೊರಗೆ ಹಾಕುವುದರಿಂದ ಅವನು ವಿರಿಂಚ. ಬ್ರಹ್ಮದೇವರು ವಿರಿಂಚನೆ ಜಗತ್ತನ್ನು ಸೃಷ್ಟಿ ಮಾಡ್ತಾರೆ. ಆದರೆ ಆ ಬ್ರಹ್ಮದೇವರಿಗೆ ವಿರಿಂಚ ಅಂತ ನಾಮಕರಣ ಬಂದಿರೋದು ಪರಬ್ರಹ್ಮ ಪರಬ್ರಹ್ಮನೇ ಮೊದಲು ವಿರಿಂಚ. ಆ ಹೆಸರನ್ನು ತೆಗೆದುಕೊಂಡು ಆ ಕಾರ್ಯವನ್ನು ಮಾಡ್ತಾರೆ. ಜಗತ್ತನ್ನು ಸೃಷ್ಟಿ ಮಾಡೋ ಕಾರ್ಯವನ್ನು ಬ್ರಹ್ಮದೇವರು ಮಾಡ್ತಾರೆ. ಆದ್ದರಿಂದ ಪರಬ್ರಹ್ಮನು ವಿರೇಚನಾತ್ ವಿರಿಂಚ. ಗುಣಪೂರ್ಣನಾದ್ದರಿಂದ ಅವನು ಬ್ರಹ್ಮ ಎಂಬ ಹೆಸರು ಉಳ್ಳವ. ಮಹಾ ಐಶ್ವರ್ಯವುಳ್ಳವನಾದ್ದರಿಂದ ಇಂದ್ರ. ಬಹಳ ಐಶ್ವರ್ಯ ಅವನಲ್ಲಿ ಇರೋದ್ರಿಂದ ಪರಬ್ರಹ್ಮನಲ್ಲಿ ಅವನನ್ನು ಇಂದ್ರ, ಅಥವಾ ಇಂದ್ರನು ಆ ಪರಬ್ರಹ್ಮನ ಹೆಸರನ್ನು ಇಟ್ಟುಕೊಂಡನು ಇಂದ್ರ ಅಂತ, ಯಾಕಂದ್ರೆ ಅವನ ಐಶ್ವರ್ಯ ಇರೋದರಿಂದ. ಹಾಗೆ ಹೀಗೆ ಪುರುಷೋತ್ತಮನಾದ ತ್ರಿವಿಕ್ರಮನೊಬ್ಬನೇ ವೇದಗಳಲ್ಲಿ ಮತ್ತು ಪುರಾಣಗಳಲ್ಲಿ ಅನೇಕ ಶಬ್ದಗಳಿಂದ ವರ್ಣಿಸಲ್ಪಟ್ಟಿರುವನು. ವಾಮನೇಚ ನತು ನಾರಾಯಣಾದೀನಾಂ ನಾಮ್ನಾ ಮನ್ಯತ್ರ ಸಂಭವಃ ಅನ್ಯನಾಮ್ನಾ ಗತಿರ್ವಿಷ್ಣು ಏಕ ಏವ ಪ್ರಕೀರ್ತಿತಃ ಇತಿ. ವಾಮನ ಪುರಾಣದಲ್ಲಿ ಹೀಗೆ ಹೇಳಿದೆ. ಪರಮಾತ್ಮನ ನಾರಾಯಣಾದಿ ನಾಮಗಳಾದರೋ ಬೇರೆಯವರಲ್ಲಿ ಕೂಡುವುದಿಲ್ಲ. ಆದರೆ ಇತರ ರುದ್ರಾದಿ ನಾಮಗಳಿಗೆ ವಿಷ್ಣುವೇ ಗತಿ ಎಂದರೆ ಅವು ವಿಷ್ಣುವಾಚಕಗಳಾಗಿರ್ತವೆ. ಕೆಲವೊಂದು ಪರಮಾತ್ಮನ ನಾಮಗಳು ಬೇರೆಯವ್ರಿಗೆ ಕೂಡೋದೇ ಇಲ್ಲ. ಕೆಲವೊಂದು ಮಾತ್ರ ನಾಮಗಳನ್ನು ಬೇರೆಯವರು ಇಟ್ಕೊಂಡಿರ್ತಾರೆ. ಪರಮಾತ್ಮನ ಕೆಲವು ಗುಣಗಳು ಅವರಲ್ಲಿ ಇದ್ದಾವೆ, ಆದ್ದರಿಂದ ಅವು ಎಲ್ಲ ವಿಷ್ಣುವಾಚಕಗಳೇ. ನಾರಾಯಣಾದಿ ನಾಮಗಳು ಬೇರೆಯಲ್ಲಿ ಕೊಡೋದಿಲ್ಲ, ಅವು ನಾರಾಯಣಾದಿ ನಾಮಗಳು ಬೇರೆಯವರಲ್ಲಿ ಅದು ವಾಚನೆ ಮಾಡಲಿಕ್ಕೆ ಆಗೋದಿಲ್ಲ. ಸ್ಕಾಂದೇ ಚ ಋತೇ ನಾರಾಯಣಾದೀನಿ ನಾಮಾನಿ ಪುರುಷೋತ್ತಮಃ ಪ್ರಾದಾದನ್ಯತ್ರ ಭಗವಾನ್ ರಾಜೇವರ್ತೆ ಸ್ವಕಂ ಪುರಂ ಇತಿ. ಸ್ಕಾಂದ ಪುರಾಣದಲ್ಲಿ ಈ ರೀತಿ ಹೇಳಿದೆ. ರಾಜನು ತನ್ನ ರಾಜಧಾನಿಯನ್ನು ಉಳಿದು ಬೇರೆ ಪ್ರದೇಶಗಳನ್ನು ತನ್ನ ಆಜ್ಞಾಧಾರಕರಾದ ಮಾಂಡಲಿಕರಿಗೆ ನಿಯಮನ ಮಾಡಲು ಕೊಡುವಂತೆ ಪುರುಷೋತ್ತಮನಾದ ವಿಷ್ಣುವು ನಾರಾಯಣ ಮೊದಲಾದ ನಾಮಗಳನ್ನು ಬಿಟ್ಟು ತನ್ನ ಹತ್ರ ಇಟ್ಟುಕೊಂಡು ಉಳಿದ ರುದ್ರ ಇಂದ್ರಾದಿ ನಾಮಗಳನ್ನು ಬೇರೆಯವರಿಗೆ ಕೊಟ್ಟನು. ನೋಡ್ರಿ, ಯಾವ ರೀತಿ ಸ್ಕಾಂದ ಪುರಾಣ ಹೇಳಿದೆ ಅಂದರೆ, ರಾಜ ಏನು ಮಾಡ್ತಾನೆ, ಅವನು ಸ್ವಲ್ಪ ಹೆಚ್ಚು ಕಡಿಮೆ ತನ್ನ ಒಂದು ರಾಜಧಾನಿಯನ್ನು ನೋಡ್ಕೋತಿರ್ತಾನೆ, ಬಹಳ ಮನಸ್ಸು ಕೊಟ್ಟು ಬೇರೆ ತನ್ನ ದೇಶವನ್ನೆಲ್ಲ ನೋಡ್ತಾನೆ. ಆದರೆ ಅವರಿಗೆಲ್ಲ ಬೇರೆ ಬೇರೆ ಪ್ರಧಾನಿಗಳನ್ನು ನೇಮಿಸಿಬಿಟ್ಟು ಅವರ ಮುಖಾಂತರ ನೋಡ್ತಿರ್ತಾನೆ. ಅವನ ಪರವಾಗಿ ಅವರೆಲ್ಲ ನೋಡ್ತಾ ಇರ್ತಾರೆ. ಓವರಾಲ್ ಕಂಟ್ರೋಲ್ ರಾಜನೇ ಮಾಡ್ತಾನೆ, ಆದರೆ ತನ್ನ ಏರಿಯಾವನ್ನು ಮಾತ್ರ ಬಹಳ ನಿಗಾ ಇಟ್ಟಿರ್ತಾನೆ. ಹಾಗೆ ಇದು ಏನಪ್ಪ ಅಂದ್ರೆ ಪುರುಷೋತ್ತಮನಾದ ವಿಷ್ಣು ನಾರಾಯಣಾದ ಕೆಲವು ನಾಮಗಳನ್ನು ತನ್ನಲ್ಲೇ ಇಟ್ಟುಕೊಂಡು ಬೇರೆಯವರಿಗೆ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ, ಅದನ್ನು ಕೊಟ್ಟಿಲ್ಲ, ಮೇಕೋರು ಮಾಡಿಲ್ಲ ಆ ನಾಮಗಳನ್ನು. ಉಳಿದಂಥ ರುದ್ರ ಇಂದ್ರ ಇತ್ಯಾದಿ ನಾಮ, ವಾಯು ಇತ್ಯಾದಿ ನಾಮಗಳನ್ನು ಬೇರೆಯವ್ರಿಗೆ ಕೊಟ್ಟು ಅವರಿಂದ ನಿಯಮನ ಮಾಡಿಸ್ತಾನೆ ಹೆಸರುಗಳು. ಚತುರ್ಮುಖಃ ಶತಾನಂದೋ ಬ್ರಹ್ಮಣಃ ಪದ್ಮಭೂರಿತಿ ಉಗ್ರೋ ಭಸ್ಮಧರೋ ನಗ್ನಃ ಕಪಾಲೀತಿ ಶಿವಸ್ಯ ಚ ವಿಶೇಷ ನಾಮಾನಿ ದದೌ ಸ್ವಕೀಯಾನ್ಯಪಿ ಕೇಶವಃ ಇತಿ ಚ ಬ್ರಾಹ್ಮೇ. ಬ್ರಹ್ಮಾಂಡ ಪುರಾಣದಲ್ಲಿ ಹೀಗೆ ಹೇಳಿದೆ, ಕೇಶವನು ತನ್ನದೇ ಆದ ಚತುರ್ಮುಖ, ಶತಾನಂದ, ಪದ್ಮಭೂ ಎಂಬ ವಿಶಿಷ್ಟ ನಾಮಗಳನ್ನು ಬ್ರಹ್ಮನಿಗೂ ಉಗ್ರ, ಭಸ್ಮಧರ, ನಗ್ನ, ಕಪಾಲಿ ಮುಂತಾದ ವಿಶೇಷ ನಾಮಗಳನ್ನು ಶಿವನಿಗೂ ಕೊಟ್ಟನು ಅಂತ ಬ್ರಹ್ಮಾಂಡ ಪುರಾಣ ಹೇಳ್ತದೆ. ಈ ಕಾರಣದಿಂದಲೇ ವಾಯುವಾಗಲಿ ಮಿಕ್ಕ ಜೀವರಾಗಲಿ ದುಭ್ಯಾಧ್ಯಾಯತನರು ಆಗಲಾರರು ಎಂದು ಹೇಳುವರು. ಇದು ಆದ್ದರಿಂದ ಅವೇನೇನು ಹೆಸರುಗಳಿವೆ ಪರಮಾ ಪರಬ್ರಹ್ಮನ ಹೆಸರುಗಳು, ನಾನೇ ಹೆಸರಿಟ್ಟುಕೊಂಡು ನಾನೇ ಸಪರೇಟಾಗಿ ಇಂಡಿಪೆಂಡೆಂಟಾಗಿದ್ದೇನೆ ಅಂತಿಲ್ಲ. ಇವರೆಲ್ಲರೂ ಮಾಂಡಲಿಕ ರಾಜರು, ಸಾಮಂತ ರಾಜರು. ಹೇಗೆ ರಾಷ್ಟ್ರಪತಿಗಳ ಕಂಟ್ರೋಲ್ದಲ್ಲಿ ಎಲ್ಲ ಗವ ರಾಜ್ಯಗಳನ್ನು ಗವರ್ನ್ ಮಾಡ್ತಕ್ಕಂಥ ಗವರ್ನರ್ಗಳಿರ್ತಾರೋ ಹಾಗೆ ಅಂತನ್ಬೇಕು. ಅಥವಾ ದೇಶದ ಪ್ರಧಾನಿ ಪೂರ್ತಿ ದೇಶವನ್ನು ನೋಡಿಕೊಂಡ್ರೆ ಮುಖ್ಯಮಂತ್ರಿಗಳು ಆಯಾ ಸಣ್ಣ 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 ರಾಜ್ಯಗಳನ್ನು ನೋಡಿಕೊಳ್ತಾರೆ. ಮುಖ್ಯವಾಗಿ ಏನಂದರೆ ಪ್ರಧಾನಮಂತ್ರಿ, ಅಧ್ಯಕ್ಷರು ಹೇಗೇನೋ ಹಾಗೆ ಪರಬ್ರಹ್ಮನಾದ ಪರಮಾತ್ಮನಿದ್ದಾನೆ. ಅವನ ಹೆಸರುಗಳನ್ನು ಕೆಲವರು ಇಟ್ಟುಕೊಂಡಿರ್ತಾರೆ, ಕೆಲವೊಂದು ರುದ್ರ, ಇಂದ್ರ, ಚಂದ್ರ, ವಾಯು ಅಂಥೇಳಿ. ಆದರೆ ನಾರಾಯಣ, ವಿಷ್ಣು ಅಂತಕ್ಕಂಥ ಮುಖ್ಯ ಹೆಸರುಗಳನ್ನು ತಾನೇ ಇಟ್ಟುಕೊಂಡಿದ್ದಾನೆ. ಇವೆಲ್ಲ ಕೂಡ ಅವನಿಂದ ಅವನ ಹೆಸರನ್ನು ತಾವು ಇಟ್ಟುಕೊಂಡು ಆ ಹೆಸರಿಗೆ ತಕ್ಕಂಥ ಕೆಲವೊಂದು ಕಾರ್ಯಗಳನ್ನು ಮಾತ್ರ ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಓಂ ಪ್ರಾಣಭೃಚ್ಚ ಓಂ ಅರವತ್ತೇಳನೆಯ ಸೂತ್ರವನ್ನು ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ, ಗುರು ರಾಘವೇಂದ್ರ.